Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. Dress ಚೆನ್ನಾಗಿದೆ ಅಂತ ಕಾಂಪ್ಲಿಮೆಂಟ್ ಬಂದೇ ಬರುತ್ತೆ. ಈ ಡ್ರೆಸ್ ಬಗ್ಗೆ ನಾಳಿನ vlog ಇನ್ಫಾರ್ಮೇಶನ್ ಕೊಡ್ತೀನಿ. ತುಂಬ ಬ್ಯೂಟಿಫುಲ್ ಆಗಿದೆ ಡ್ರೆಸ್ಸು, ತುಂಬ ಇಷ್ಟ ಆಗಿ ಇವತ್ತೇ ಹಾಕೊಂಡೆ. ಕಾರ್ಡ್ ಸೆಟ್ ಅಂತ ಹೇಳ್ತಾರೆ, ಅಂದ್ರೆ ಕೈಂಡ್ ಆಫ್ ಅಂದ್ರೆ ಕೈಂಡ್ ಆಫ್ ಕುರ್ತಾ ತರಾನೇ, ಕುರ್ತಾ ಹಾಗೆ ಪ್ಯಾಂಟ್ ತುಂಬಾ ಚೆನ್ನಾಗಿದೆ. ತುಂಬಾನೇ ತುಂಬಾನೇ ಇಷ್ಟ ಆಯ್ತು ನನಗೆ, ತುಂಬಾ ಬ್ಯೂಟಿಫುಲ್ ಆಗಿ ಕೂಡ ಇದೆ. ಆ, ಇದ್ರ ಬಗ್ಗೆ ನಾಳೆ ಇನ್ಫಾರ್ಮೇಶನ್ ಕೊಡ್ತೀನಿ. ಇವತ್ತಿನ vlogನ ಸ್ವಲ್ಪನೂ ಡೈವರ್ಟ್ ಆಗದೆ ಕಂಟಿನ್ಯೂ ಮಾಡೋಣ. ಸೊ ಈವೆಂಟ್ ಬಗ್ಗೆ ನಿಮ್ಗೆಲ್ರಿಗೂ ಹಿಂಟ್ಸ್ ಕೊಡ್ತಾನೆ ಇದೆ. ಇವತ್ತು ಡೀಟೇಲ್ ಆಗಿ ಎಲ್ಲಿ ನಮ್ಮ ಈವೆಂಟ್ ನಡೀತಾ ಇರೋದು ಅದರ ಫೋಟೋ ಕೂಡ ಹಾಕ್ತೀನಿ ನಾನು, ನೀವು ಅದರ ಸ್ಕ್ರೀನ್ಶಾಟ್ ತಗೋಬೋದು ಅಡ್ರೆಸ್ ಬೇಕಾದ್ರೆ. ಹಾಗೆ ನಿಮಗೆ ನಾನು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡ್ತೀನಿ location and address. Malleshwaram
Fourth main thirteenth ಕ್ರಾಸಲ್ಲಿರೋ Government Girls P U College. Miss ಮಾಡಬೇಡಿ. ಮಲ್ಲೇಶ್ವರಂ ಫೋರ್ತ್ ಮೇನ್ ತರ್ಟೀನ್ತ್ ಕ್ರಾಸಲ್ಲಿರೋ Government Girls P U College, Malleshwaram.
ತುಂಬ ಬ್ಯೂಟಿಫುಲ್ ಆಗಿದೆ ಪ್ಲೇಸ್, ಸೆಂಟರ್ ಪ್ಲೇಸ್. ನಿಮ್ಮೆಲ್ರಿಗೂ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ನಾನು ಲೊಕೇಶನ್ ಶೇರ್ ಮಾಡ್ತೀನಿ, ಮಿಸ್ ಮಾಡದೆ ಬನ್ನಿ. ಹಾಗೆ ಒಂದು ರಿಕ್ವೆಸ್ಟು, ನೀವು ನಿಮ್ಮ ಫ್ರೆಂಡ್ಸ್ನ ಕರ್ಕೊಂಡು ಬಂದರೆ, ನಿಮ್ಮ ರಿಲೇಟಿವ್ಸ್ ಯಾರನ್ನೇ ಕರ್ಕೊಂಡು ಬಂದ್ರೂ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕರ್ಕೊಂಡು ಬನ್ನಿ. ಓಕೆ, ನನಗೆ ಆಗೋ ನನಗೆ ಸಿಗುವಂಥ ಒಂದೇ ಒಂದು ಬೆನಿಫಿಟ್ ಈ ಎಲ್ಲದರಿಂದ ಅಂದರೆ ನನ್ನ ಸಬ್ಸ್ಕ್ರೈಬರ್ಸ್ ಅವರು ಇನ್ಕ್ರೀಸ್ ಆದಷ್ಟು ನನ್ನ ಧ್ವನಿ ಹೆಚ್ಚೆಚ್ಚು ಜನಗಳಿಗೆ ರೀಚ್ ಆಗ್ತಾ ಇದೆ ಅನ್ನೋ ಒಂದು ತೃಪ್ತಿ. ಸೊ ನೀವು ಯಾರನ್ನೇ ಕರ್ಕೊಂಡು ಬರುವಾಗ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡು ಕರ್ಕೊಂಡು ಬನ್ನಿ, ಅದು ಒಂದು ಉಪಯೋಗ ಆಗುತ್ತೆ. ಬನ್ನಿ, ಈಗ ನಮ್ಮ ಈವೆಂಟ್ ಅಡ್ರೆಸ್ ಬಗ್ಗೆ ನಾನು ಲಾಸ್ಟಲ್ಲಿ ಮತ್ತೊಮ್ಮೆ ಇನ್ಫಾರ್ಮ್ ಮಾಡ್ತೀನಿ. ಹಾಗೆ ನಿಮಗೆ ಆ ಅಡ್ರೆಸ್ ಲೊಕೇಶನ್ ಎಲ್ಲ ಶೇರ್ ಮಾಡ್ತೀನಿ. ಮೊದಲಿಗೆ ನಮ್ಮ ಈವೆಂಟಲ್ಲಿ ಎಷ್ಟು ಸ್ಟಾಲ್ ಇರುತ್ತೆ, ಯಾವ್ಯಾವ ಸ್ಟಾಲ್ ಇರುತ್ತೆ ಅಂತ ಇನ್ಫಾರ್ಮೇಶನ್ ಕೊಡ್ತೀನಿ. ಪ್ರತಿ ಸಲ ನಮ್ಮ ಈವೆಂಟ್ ಮೊದಲನೇ ಬಾರಿಗೆ ನಾವು ಮಾಡಿದ್ದು ಸ್ಫೂರ್ತಿಧಾಮ ಬೆಂಗಳೂರು. ಬೆಂಗಳೂರು ಸ್ಫೂರ್ತಿಧಾಮದಲ್ಲಿ ನಮ್ಮ ಈವೆಂಟ್ ಮಾಡಿದಾಗ ನಾವು ಹಾಕಿದ್ದು ಇಪ್ಪತ್ತು ಇಪ್ಪತ್ತೊಂದು ಸ್ಟಾಲ್ಸ್ ಅಷ್ಟೇ. ಇವತ್ತಿಗೆ ನಾವು ಈವೆಂಟ್ ಮಾಡ್ತಾ ಇದೀವಿ, ಬಟ್ ನಮ್ಮಲ್ಲಿರೋ ಸ್ಟಾಲ್ಸ್ ಎಷ್ಟಿರುತ್ತೆ ಗೊತ್ತಾ? ನಲವತ್ತು ಸ್ಟಾಲ್ಸ್. ಹೌದು, ಕಾಲ ಹೋಗ್ತಾ ಹೋಗ್ತಾ ಇಷ್ಟು ಜನನ ನಾನು ಪ್ರಮೋಟ್ ಮಾಡಿದಿನ, ಇಷ್ಟೆಲ್ಲ ವಸ್ತುಗಳು ನಮ್ಮಲ್ಲಿ ಸಿಗುತ್ತಾ ಅಂತ ನನಗೆ ಒಂದು ರೀತಿ ಸಂತೋಷ ಆಗತ್ತೆ. ಸೊ ಶ್ರಾವಣ ಮಾಸ ಹತ್ರ ಬಂತು ಅಂದ್ರೆ ಜುಲೈಯಲ್ಲಿ ಈವೆಂಟ್, ಆಗಸ್ಟಲ್ಲಿ ಶ್ರಾವಣ ಮಾಸ. ನಿಮಗೆ ಬೇಕಾಗಿರುವಂಥ ಸೀರೆ, ಗಿಫ್ಟ್ ಐಟಮು, ಗ್ರಾಸರಿ ನಮ್ಮಲ್ಲಿ ನಿಮ್ಗೆ ಗೊತ್ತು ಎಲ್ಲ ಕಂಪ್ಲೀಟ್ಲಿ organic ಐಟಮ್ ಸಿಗ್ತಾ ಇರೋದ್ರಿಂದ ನಿಮಗೆ ಏನು ಬೇಕೋ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಸೊ ಜನ್ ಜುಲೈ ಏಳನೇ ತಾರೀಕು ಸಂಡೇ ಬರುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ನಮ್ಮ ಈವೆಂಟ್ ನಡೆಯುತ್ತೆ. ಸೊ ಹನ್ನೆರಡು ಗಂಟೆ ನಾವು ಅಲ್ಲಿ ನಿಮಗೋಸ್ಕರ ಇರ್ತೀವಿ. ಮೊದಲನೇದಾಗಿ ಯಾವ್ಯಾವ ಸ್ಟಾಲ್ಸ್ ಇರುತ್ತೆ, ಯಾರ್ಯಾರು ಇರ್ತಾರೆ ಎಲ್ಲ ಹೇಳ್ಬಿಡ್ತೀನಿ. ಮೊದಲನೇದಾಗಿ ನಾನು, ಅಮ್ಮ, ನನ್ನ ಕುಟುಂಬ ಪ್ರತಿಯೊಬ್ರು ನಾವು ಅಲ್ಲಿರ್ತೀವಿ ನಿಮಗೋಸ್ಕರ. ನಿಮಗೆ ಗೊತ್ತು, ನಂದು ಯಾವುದೇ ಸ್ಟಾಲ್ ಅಂತ ಏನಿಲ್ಲ, ನಾನು ಬರೋದು ನಿಮ್ಮನ್ನ ಭೇಟಿ ಮಾಡೋಕ್ಕೆ. ಸೊ ನಾವಿರ್ತೀವಿ. ಇನ್ನ ಸ್ಟಾಲ್ ವೈಸ್ ಹೇಳ್ಕೊಂಡು ಹೋಗ್ತೀನಿ ಯಾವ್ಯಾವ ಸ್ಟಾಲ್ಸ್ ಇರುತ್ತೆ. ಆ, ಮೊದಲಿಗೆ ಅಭಯ್ ಮುತಾಲಿಕ್ ಸರ್ ಬರ್ತಾ ಇಲ್ಲ, because ಅವ್ರು ತುಂಬಾ ಬೇರೆ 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 ಸಮಾಜಮುಖಿ ಕಾರ್ಯಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಅವ್ರನ್ನ ಡಿಸ್ಟರ್ಬ್ ಮಾಡಕ್ ನಮಗೂ ಇಷ್ಟ ಇಲ್ಲ. ಆ, ಅಗ್ನಿ ಅಗ್ನಿಹೋತ್ರ ಅನ್ನೋ ಒಂದು ಚಿಕ್ಕ ಆ, ಒಂದೇನ್ ಹೇಳ್ತಾರೆ ಕಿಡಿಯನ್ನ ಹತ್ಸಿದ್ದಾರೆ. ಅದು ಇವತ್ತು ಆ, ಅಗ್ನಿಹೋತ್ರ ಅನ್ನೋ ಆ ಅಗ್ನಿ ನಮ್ಮೆಲ್ಲರ ಮನ್ಸಲ್ಲಿ ಇವತ್ತು ಉರಿತಾ ಇದೆ. ಪ್ರತಿಯೊಂದು ಮನೆಯಲ್ಲಿ ಅಗ್ನಿಹೋತ್ರ ನಡೀತಾ ಇದೆ. ಈ ಸಲ ಒಂದು ರಿಕ್ವೆಸ್ಟ್ ನಿಮಗೆ ಮೊದಲಿಗೆ ಮಾಡ್ಬಿಡ್ತೀನಿ, ಯಾರೆಲ್ಲ ಅಗ್ನಿಹೋತ್ರ ಕಿಟ್ ತಗೊಂಡಿದ್ರೋ ಅವತ್ತು ಸಂಜೆ ಸೂರ್ಯಾಸ್ತದ ಸಮಯದಲ್ಲಿ ಬಂದು ನೀವು ಅಲ್ಲಿ ಜಾಯ್ನ್ ಆಗಿ ನಾವೆಲ್ಲರೂ ಸೇರಿ ಅಗ್ನಿಹೋತ್ರ ಮಾಡೋಣ. ನಮ್ಮ ಪರಿಸರಕ್ಕೆ ಒಂದು ಕೊಡುಗೆ ಅನ್ಕೊಳ್ಳೋಣ. ಅಷ್ಟೇ ಅಲ್ಲ, ನನ್ನ GAYU'S GLITZ ಯೂಟ್ಯೂಬ್ ಕುಟುಂಬದವರು ಎಲ್ಲರೂ ಅವತ್ತು ಕೂತ್ಕೋತಾರೆ ಅಗ್ನಿಹೋತ್ರಕ್ಕೆ. ಜೊತೆಗೆ ನೀವು ಕೂಡ ಬನ್ನಿ, ನಮ್ಮನ್ನ ಜಾಯ್ನ್ ಆಗಿ ಒಂದು ಸಾಮೂಹಿಕ ಅಗ್ನಿಹೋತ್ರನ ಅವತ್ತು ಮಾಡೋಣ. ಅಗ್ನಿಹೋತ್ರ ಮಾಡಕ್ ಬರ್ತೀರಾ ಅನ್ನೋದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಎಷ್ಟು ಜನ ಬರ್ತೀರಾ ಅಂತ ನೋಡೋಣ. ಹಾಗೆ ನಮ್ಮ ಆರ್ಯನ್ಸ್ ಫುಡ್ಸ್ ಅವರಿಂದ ಅರುಣ ಅವ್ರು ಬರ್ತಾ ಇದ್ದಾರೆ. ಅರುಣ ಅವರು ನಿಮ್ಗೆಲ್ರಿಗೂ ಗೊತ್ತು, ಎಲ್ಲಾ ವೆರೈಟಿ ಸಾಂಬಾರ್ ಪುಡಿ, ರಸಂ ಪುಡಿ, ವಾಂಗಿಬಾತ್ ಪುಡಿ, ಬಿಸಿಬೇಳೆಬಾತ್ ಪುಡಿ, ನಮ್ಮ ಇಡ್ಲಿ ಸಾಂಬಾರ್ ಪುಡಿ, ಕಷಾಯ ಪುಡಿ ಪ್ರತಿಯೊಂದು ನಮ್ಮ ಅರುಣ ಹತ್ರ ಸಿಗುತ್ತೆ. ಆರ್ಯನ್ಸ್ food ಅನ್ನೋ ಸ್ಟಾಲ್ ಅಲ್ಲಿ ನಿಮ್ಗೆ ಅರುಣ ಅವ್ರು ಸಿಗ್ತಾರೆ. ಅರುಣ ಅವ್ರ ಸ್ಟಾಲ್ ಅಲ್ಲಿ ನಿಮ್ಗೆ ಎಲ್ಲ ರೀತಿಯ ಸಾಂಬಾರ್ ಪೌಡರ್ ಸಿಗುತ್ತೆ. ಹಾಗೆ ನಮ್ಮ ಸ್ವಸ್ಥ ಕುಕ್ವೇರ್ ಆಶಾ ಅವ್ರು ಬರ್ತಾ ಇದ್ದಾರೆ. ಸ್ವಸ್ಥ ಕುಕ್ವೇರ್ ಮನೆ ಮಾತಾಗಿದೆ. ಕಾಸ್ಟ್ ಐರನ್ ಪ್ರಾಡಕ್ಟ್ಸ್ ತಗೊಂಡು ಆಶಾ ಬರ್ತಾ ಇದ್ದಾರೆ. ಒಂದ ಎರಡ ವೆರೈಟೀಸ್ ಪ್ರತಿಯೊಂದು ನಿಮ್ಗೆ ಕಾಸ್ಟ್ ಐರನ್ ಅಲ್ಲಿ ಅವರು ರೆಡಿ ಮಾಡಿಸಿದ್ದಾರೆ, ತಗೊಂಡ್ ಬರ್ತಾ ಇದ್ದಾರೆ. ಮಿಟನ್ಸ್ ಕೂಡ ಇರುತ್ತೆ, ನಿಮಗೆ ಏನ್ ಬೇಕು ನೀವು ನೋಡಿ ತಗೋಬಹುದು. ಸೊ ಮಿಸ್ ಮಾಡಬೇಡಿ, ಆಶಾ ಅವ್ರನ್ನ ಮೀಟ್ ಮಾಡಿ. ಹಾಗೆ ನಮ್ಮ ಚಳ್ಳಕೆರೆಯಿಂದ ಭಾರತಿ ಅವ್ರು ಬರ್ತಾ ಇದ್ದಾರೆ. ಭಾರತಿ ಅವರು ಗೊತ್ತು ಗೊತ್ತಲ್ಲ ನಿಮ್ಗೆ, ವೆರೈಟಿ ಆಫ್ ಬ್ಯಾಗ್ಸ್ ನ ಸ್ಟಿಚ್ ಮಾಡಿಸ್ತಾರೆ. ಶ್ರಾವಣ ಬಂತು, ನಿಮ್ಗೆ ಏನಾದ್ರೂ ಮಡ್ಲಕ್ಕಿ ಇಡ್ಲಿಕ್ಕೆ ಬೇಕಾ ಬ್ಯಾಗ್ಸು, ಅಥವಾ ಪರ್ಸ್ ಬೇಕಾ, ಅಥವಾ ಅವ್ರು ನಮ್ಮ ಕಾರಲ್ಲಿ ವಾಟರ್ ಬಾಟಲ್ಸ್ ನ ಇಡಕ್ಕೆ ಆರ್ ಬಾಟಲ್ ಒಂದೇ ಚಿಕ್ಕ ಬ್ಯಾಗಲ್ಲಿ ಇಡ್ಬೋದು, ಆ ತರ ಒಂದು ಬ್ಯಾಗ್ ನ ಸ್ಟಿಚ್ ಮಾಡಿಸಿದ್ದಾರೆ. ಅಥವಾ ಮಕ್ಕಳಿಗೆ ರೆಗ್ಸಿನ್ಸ್ ಅಲ್ಲಿ ಸ್ಕೂಲ್ ಬ್ಯಾಗ್ಸ್ ಮಾಡ್ಸಿದ್ದಾರೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ನಿಮಗೇನ್ ಬೇಕು, ಲಂಚ್ ಬ್ಯಾಗೋ ಸ್ಕೂಲ್ ಬ್ಯಾಗೋ ನಿಮಗೇನ್ ಬೇಕು ನೀವು ತಗೋಬಹುದು. ಭಾರತಿ ಬರ್ತಾ ಇದಾರೆ, ಮಿಸ್ ಮಾಡಬೇಡಿ.
ಹೊಸದಾಗಿ ನಮ್ಮ ಕುಟುಂಬಕ್ಕೆ ಸೇರ್ಕೊಂಡಿರೋ ಭಾರತಿಯವರು ವಸ್ತ್ರಭೂಷಣ್ ಅನ್ನೋ ಒಂದು ಸ್ಟಾಲ್ನ ಹಾಕ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತು, ಮಗ್ಗದ ಕೈ ಮಗ್ಗದ ಕಾಟನ್, pure ಕಾಟನ್ ಸೀರೆಗಳನ್ನು ತೊಗೊಂಡು ಬಂದು ಅವರು ಸ್ಟಾಲ್ ಹಾಕ್ತಾ ಇದ್ದಾರೆ. ಸೊ ಭಾರತಿಯವ್ರನ್ನ ಭೇಟಿ ಮಾ ಭೇಟಿ ಮಾಡೋದನ್ನು ಮರಿಬೇಡಿ. ಹಾಗೆ ಅವರಲ್ಲಿರುವಂಥ ವೆರೈಟಿ ಆಫ್ ಸೀರೆಗಳು, ದುಪಟ್ಟಗಳನ್ನು ನೋಡಿ ಇಷ್ಟ ಆದರೆ ತಗೊಳ್ಳಿ. ಯಾಕೆ ಇಲ್ಲಿ ವಿಡಿಯೋ ಹಾಕ್ತಾ ಇದ್ದೀನಿ ಅಂದರೆ, ಭಾರತಿ ಅವರ ಬಗ್ಗೆ ನಾನು ವಿಡಿಯೋದಲ್ಲಿ ಹೇಳೋದೇ ಮರ್ತಿದ್ದೆ, ಹಾಗಾಗಿ ಎಕ್ಸ್ಟ್ರಾ ಒಂದು ವಿಡಿಯೋ ಮಾಡಿ ಇಲ್ಲಿ ಹಾಕ್ತಾ ಇದ್ದೀನಿ. ಪ್ಲೀಸ್ ಮಿಸ್ ಮಾಡದೆ ಭಾರತಿಯವರ ಸ್ಟಾಲ್ ಕೂಡ ಭೇಟಿ ಮಾಡಿ.
ಹಾಗೆ ನಮ್ಮ ಚೇತ್ನಾ ಹಾಗೆ ಉಮಾ ಮೇಡಮ್ ಇಬ್ರು ಬರ್ತಾ ಇದ್ದಾರೆ. ಚೇತ್ನಾ ಉಮಾ ಮೇಡಮ್ ಇಬ್ರು ಬರ್ತಾ ಇರೋದು ಅವರ ಶಾಂಪೂ ಸ್ಟಾಲ್. ಶಾಂಪೂ ಅಷ್ಟೇ ಅಲ್ಲ, cosmetics, chemical free cosmetics and chemical free shampoo ತಗೊಂಡು ನಮ್ಮ ಚೇತ್ನಾ ಅವ್ರು ಬರ್ತಾ ಇದ್ದಾರೆ. ದಾವಿಯೋ ಶಾಂಪೂ ಅನ್ನೋ ಸ್ಟಾಲ್ ಅಲ್ಲಿ ಅವ್ರು ಸಿಗ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಈ ಸಬ್ ಕುಟುಂಬಕ್ಕೆ ಅಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ಗೆ ಒಂದು ಗುಡ್ ನ್ಯೂಸ್ ಏನಂದ್ರೆ, ಈ ಸಲ ಕೂಡ ನಾವು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ಊಟದ ಒಂದು ಸ್ಟಾಲ್ ಇರುತ್ತೆ ಹೊರಗಡೆ, ಬಟ್ ಪೇ ಮಾಡಿ ಊಟ ಮಾಡಬೇಕು. ಅದನ್ನ ಜವಾಬ್ದಾರಿನ ಉಮಾ ಮೇಡಮೇ ತಗೊಂಡಿದ್ದಾರೆ. ಅವ್ರದ್ದೇ ಸಾಂಬಾರ್ ಪುಡಿ, ಎಣ್ಣೆಗಾಯಿ ಪುಡಿ ಹಾಕ್ಬಿಟ್ಟು ಎಣ್ಣೆಗಾಯಿ, ಪುಂಡಿ ಪಲ್ಯ, ಚಟ್ನಿ ಪುಡಿ, ಮೊಸರು, ಸಲಾಡು, ರೊಟ್ಟಿ, ಬುತ್ತಿ ಅಥವಾ ಅನ್ನ ಸಾಂಬಾರು, ಏನೋ ರೈಸ್ ಐಟಮ್ ಬಗ್ಗೆ ನಂಗೆ ಐಡಿಯಾ ಇಲ್ಲ, ಅಷ್ಟು ಮಾಡಿಸ್ತಾರೆ. ಸೊ ಮಧ್ಯಾಹ್ನ ಮಿಸ್ ಮಾಡದೆ ನಮ್ಮ ಉತ್ತರ ಕರ್ನಾಟಕದ ಊಟ ಮಾಡಿ. ನಿಮಗೆ ಊಟದ ಒಂದು ವ್ಯವಸ್ಥೆ ಕೂಡ ಅಲ್ಲಿರುತ್ತೆ, ಬಟ್ ಪೇ ಮಾಡಿ ಊಟ ಮಾಡಬೇಕು. ಅಷ್ಟೇ ಅಲ್ಲ, ಸಂಜೆಗೆ ನರ್ಗಿಸ್ ಮಂಡಕ್ಕಿ, ನಮ್ಮ ದಾವಣಗೆರೆ ಸೈಡು ಮಂಡಕ್ಕಿ ಚುರುಮುರಿ ಏನ್ ಕರಿತಿರೋ ಗೊತ್ತಿಲ್ಲ, ನರ್ಗಿಸ್ ಮಂಡಕ್ಕಿ ಮಿರ್ಚಿ ಅಂದ್ರೆ ಮಿರ್ಚಿ ಬಜ್ಜಿ ಅದು ಕೂಡ ಸಿಗುತ್ತೆ. ಮಿಸ್ ಮಾಡದೆ ಸಂಜೆ ಬರೋರು ಅದನ್ನ ತಿನ್ಬೋದು, ಮಧ್ಯಾಹ್ನ ಬರೋರು ಉತ್ತರ ಕರ್ನಾಟಕದ ಊಟನ ಟೇಸ್ಟ್ ಮಾಡ್ಬೋದು. ಹಾಗೆ ನಮ್ಮ ಚನ್ನಪಟ್ಟಣದ ಗೊಂಬೆಗಳ ಸ್ಟಾಲ್ ಕೂಡ ಇರುತ್ತೆ, ದಿಯಾಸ್ ಅಂತ ಹೇಳಿ. ದಿಯಾ ಅನ್ನೋ ಒಂದು ದಿಯಾಸ್ ಅನ್ನೋ ಒಂದು ಹೆಸರನ್ನ ನೋಡಿದ್ರೆ ನೀವು ನೆನ್ಪಿಟ್ಕೊಳ್ಳಿ, ಚನ್ನಪಟ್ಟಣದ ಗೊಂಬೆ ಹಾಗೆ ಅದಕ್ಕೆ ಸಂಬಂಧಪಟ್ಟ ವಸ್ತುಗಳು, ನಮ್ಮ car hangings, wall hangings, variety of jewellery ಉಡ್ಡಿದ್ದು ಎಲ್ಲ ಸಿಗುತ್ತೆ. ಮಿಸ್ ಮಾಡದೆ ಮೀಟ್ ಮಾಡಿ. ಹಾಗೆ ಫ್ರೆಶ್ ಆನ್ ನಿಮ್ಮೆಲ್ರಿಗೂ ಗೊತ್ತು, ಫ್ರೆಶ್ ಆನ್ ಕೂಡ ಇರುತ್ತೆ. ಫ್ರೆಶ್ ಆನ್ ಸ್ಟಾಲಿಗೆ ಹೋಗಿ ನೋಡ್ಕೊಂಡು ಬರದೇ ಇರೋರು ಸುಮಾರು ಜನ ಇರ್ತೀರ. ಅಲ್ಲಿ ನೀವು ಬಂದು ನಿಮಗೆ ಬೇಕಾಗಿರುವಂತ ಎಲ್ಲಾ ವೆರೈಟೀಸ್, ಗುಲ್ಕಂದ್ ಬೇಕಾ, ಜೇನುತುಪ್ಪ ಬೇಕಾ, ಆಯಿಲ್ಗಳು ಬೇಕಾ, ಅಥವಾ ಚಟ್ನಿ ಪುಡಿಗಳು ಅದು ಇದು ಬೇಕಾ, ಅಥವಾ ಸಾಮೆ ನೂಡಲ್ಸ್ ಬೇಕಾ, ಏನ್ ಬೇಕು, ಜೋಳದ ಕುರ್ಕುರೆಯಿಂದ ಹಿಡಿದು ಎಲ್ಲಾ ವೆರೈಟಿ organic ಲಡ್ಡುಗಳು, ಸ್ವೀಟ್ಸ್, ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ. ಅಷ್ಟೇ ಅಲ್ಲ, ನಮ್ಮ ಫ್ರೆಶ್ ಆನ್ ಪಿಜ್ಜಾ ಸ್ಟಾಲ್ ಕೂಡ ಹಾಕ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಕೂಡ ಇತ್ತು. ಪಿಜ್ಜಾ ಸ್ಟಾಲ್ ಅಲ್ಲಿ ಜೋಳದ ಹಿಟ್ಟಿನ ಪಿಜ್ಜಾ ಅಂಡ್ ಜೋಳದ ಹಿಟ್ಟಿನ cake, very healthy and the most tastiest. Last time hot cake ತರ ಸೇಲ್ ಆಗಿತ್ತು ನಮ್ಮಲ್ಲಿ. ಸೊ ಆ ಸ್ಟಾಲ್ ಕೂಡ ಇರುತ್ತೆ. ನಿಮ್ಗೆ ಟೇಸ್ಟ್ ಬಡ್ಸ್ನ ಏನ್ ಹೇಳ್ತಾರೆ ಟ್ರೀಟ್ ಮಾಡಕ್ಕೆ ಒಂದು stall, that is pizza stall. ಅಷ್ಟೇ ಅಲ್ಲ, ಹೊಸದಾಗಿ ಆಡ್ ಆನ್ ಆಗಿರೋ ಗೌತಮಿ ಅಂದ್ರೆ ನಮ್ಮ ಸ್ಟೋನ್ ಜ್ಯುವೆಲ್ರಿ, ಆ ಸ್ಟೋನ್ ಜ್ಯುವೆಲ್ರಿ ಬ್ಯಾಗಿಗೆ ಹಾಕುವಂತ ಹ್ಯಾಂಗಿಂಗ್ಸ್ ನಂಗೆ ಮರ್ತೆ ಹೋಗಿದೆ, ಕೀ ಚೈನು, ಇದೆಲ್ಲದೂ ತಗೊಂಡು ನಮ್ಮ ಗೌತಮಿ ಬರ್ತಾ ಇದ್ದಾರೆ. ಸೊ ಹೊಸಬ್ರಿಗೂ ಎನ್ಕರೇಜ್ ಮಾಡೋಣ, ಎನ್ಕರೇಜ್ ಮಾಡಿದ್ರೆ ಮುಂದಿನ ಸಲ ಮತ್ತೆ ಅವರು ಒಳ್ಳೆ ಜೋಶಲ್ಲಿ ಬರ್ತಾರೆ. ಸೊ ಗೌತಮಿ ಬರ್ತಾ ಇದ್ದಾರೆ ಸ್ಟೋನ್ ಜ್ಯುವೆಲ್ರಿ ಸ್ಟಾಲ್ ಅಲ್ಲಿ. ಹಾಗೆ ಹರಿಪ್ರಿಯಾ ನಿಮ್ಗೆಲ್ರಿಗೂ ಚಿರಪರಿಚಿತ. ಹರಿಪ್ರಿಯಾ ಅವರ ಆಯುರ್ವೇದ ಪ್ರಾಡಕ್ಟ್ಸ್ ಒಂದ ಎರಡ, ನಮ್ಮ ನೋವುಗಳಿಗೂ ಅವ್ರ ಪರಿಹಾರ, ನಮ್ಮ ಸೌಂದರ್ಯಕ್ಕೂ ಆದಿಪ್ರಿಯ ಪರಿಹಾರ ಎಲ್ಲ ಸಿಕ್ಕತ್ತೆ. ರೀಸೆಂಟಾಗಿ ಅವ್ರ ಮನೆಗೆ ಹೋದಾಗೂ ನಿಮಗೆ ತೋರಿಸ್ತೀನಿ ಎಲ್ಲ ಸಿಕ್ಕತ್ತೆ ಅಂತ. ಆ್ಯಂಡ್ ಕೆಲವೊಂದು ಪ್ರಾಡಕ್ಟ್ಸ್ ಅಂತೂ ಅವ್ರದ್ದು ಮಂತ್ಲಿ ಗ್ರಾಸರಿ ತರ ಅದು ಬೇಕೇ ಬೇಕು ಅನ್ನೋರು ಸುಮಾರು ಜನ ತರಿಸ್ಕೊಳ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಸರ್ಪ್ರೈಸಿಂಗ್ಲಿ ಹರಿಪ್ರಿಯಾ ಅವ್ರದ್ದು ಅವರಲ್ಲಿ ಈ ಸಲ ಹೊಸ ಐಟಮ್ ಆ್ಯಡ್ ಆನ್ ಆಗುತ್ತೆ. ಅದೇನಂತ ಗೊತ್ತಾಗ್ಬೇಕಂದ್ರೆ ಸದ್ಯದಲ್ಲೇ ನಾನು ನಿಮಗೆ ಪರಿಚಯಿಸ್ತೀನಿ ಏನ್ ಸಿಕ್ಕತ್ತೆ ಅಂತ. ಹಾಗೆ ನಮ್ಮ ಹೇಮಾ ಬರ್ತಾ ಇದಾರೆ. ಹೇಮನ ಹತ್ರ ಚೀಪ್ ಅಂಡ್ ಬೆಸ್ಟ್ ಆಗಿ ಎಲ್ಲಾ ಮನೇಲಿ ಬೇಕಾಗಿರೋ ಐಟಮ್ ಸಿಕ್ಕತ್ತೆ ನಿಮ್ಗೆ. ಕವರ್ಸು, ಕುಷನ್ಸು, ಕಾ ಎಲ್ಲಾದ್ರ ಜೊತೆಗೇನೆ ತುಂಬಾ ಕಡಿಮೆ ಬೆಲೆಯಲ್ಲಿ ಕುರ್ತಾಗಳು, ಹಾಗೆ ಅವರೇ ಸ್ಟಿಚ್ ಮಾಡಿಸಿದಂಥ ಲೆಗಿನ್ಸು ಪ್ರತಿಯೊಂದು ಹೇಮನ ಹತ್ರ ಸಿಗುತ್ತೆ. ಅಷ್ಟೇ ಅಲ್ಲದೆ ಹೇಮಾ ಹತ್ರ ಈ ಸಲ ಸೀಡ್ಸ್ ಕೂಡ ಸಿಗುತ್ತೆ ನಿಮಗೆ. ಕೆಮಿಕಲ್ ಫ್ರೀ ಇರುವಂಥ ಸೀಡ್ಸು, ಸೂರ್ಯಕಾಂತಿ ಬೀಜ, ಪಂಪ್ಕಿನ್ ಸೀಡ್ಸು, ವಾಟರ್ಮೆಲನ್ ಸೀಡ್ಸು ಇದೆಲ್ಲ ಹೇಮಾ ಹತ್ರ ಸಿಗುತ್ತೆ. ಅಷ್ಟೇ ಅಲ್ಲದೆ ಚೀಪ್ ಅಂಡ್ ಬೆಸ್ಟ್ ಆಗಿರೋ ಎಲ್ಲಾ ವೆರೈಟಿ ಬಟ್ಟೆಗಳು ಹೇಮಾ ಹತ್ರ ಸಿಗುತ್ತೆ. ಹಾಗೆ ನಮ್ ಕಮಲಾ ಬರ್ತಾ ಇದಾರೆ. ಕಮಲಾ ರಂಗೋಲಿಯ ಸ್ಟೆನ್ಸಿಲ್ಸ್ಗೆ ಫೇಮಸ್. ಎಷ್ಟು ಚೆನ್ನಾಗಿ ವ್ಯಾಪಾರ ಆಗಿತ್ತು ಲಾಸ್ಟ್ ಟೈಮ್. ಕಮಲಾ ಬರ್ತಾ ಇದಾರೆ. ಶ್ರಾವಣ ಬಂತು, ಹಬ್ಬಗಳು ಸಾಲ್ ಸಾಲೇ ಬಂತು. ನಿಮಗ್ ಬೇಕಾಗಿರುವಂತ ಸ್ಟೆನ್ಸಿಲ್ಸ್ ನ ಕಮಲಾ ಅವ್ರ ಹತ್ರ ತಗೊಂಡು ಹೋಗ್ಬೋದು. ಕಮಲಾ ಅವರ ಸ್ಟಾಲ್ ಕೂಡ ಇರುತ್ತೆ. ಹಾಗೆ ನಮ್ಮ ದೇಸಿ ಅಂಗಡಿ ಮಿಸ್ ಮಾಡದೆ ವಿಸಿಟ್ ಮಾಡಿ. ಎಲ್ರಿಗೂ ಗೊತ್ತು, ದೇಸಿ ಅಂಗಡಿಯಲ್ಲಿ ಎಲ್ಲಾ ಸಿಗುತ್ತೆ ನಮ್ಗೆ. ಆ ಚಾದರ್ ಬೇಕಾ, ಅಥವಾ ನಮ್ಮ ಕುರ್ತಾಸ್ ಬೇಕಾ, ವೇಸ್ಟ್ ಕೋಟ್ ಬೇಕಾ, ಬ್ಯಾಗ್ಸ್ ಬೇಕಾ, ಪರ್ಸ್ ಬೇಕಾ, ಸೀರೆ ಬೇಕಾ, ಪ್ರತಿಯೊಂದು ನಮ್ಮ ದೇಸಿ ಅಂಗಡಿಯಲ್ಲಿ ಕೈಮಗ್ಗದಲ್ಲಿ ನೇಯ್ದಿರುವಂತ ಕಾಟನ್ ಬಟ್ಟೆಯ ಬಟ್ಟೆಗಳು ಸಿಗುತ್ತೆ. ಮಿಸ್ ಮಾಡದೆ ವಿಸಿಟ್ ಮಾಡಿ. ಹಾಗೆ ನಮ್ಮ ಹೊಸ ಮೆಂಬರ್ ಕವಿತಾ ಅವರು, ಕವಿತಾ ಗೌರಿಶಂಕರ್ ಬಟರ್ಫ್ಲೈ ಟ್ರೆಂಡ್ಸ್ ಅಂತ ಹೇಳಿ ಅವರ ಹೆಸರಿನ ಕೆಳಗಡೆ ಅವರು ನಿಮ್ಗೆ ಕುರ್ತಾಗಳನ್ನ ತರಿಸ್ತಾ ಇದ್ದಾರೆ. ಸೊ ನೀವು ಈ ಸಲ ಕವಿತಾ ಅವ್ರನ್ನ ಭೇಟಿ ಮಾಡಿ ಪರಿಚಯ ಮಾಡ್ಕೊಳ್ಳಿ. ಹಾಗೆ ಅವರಲ್ಲಿರುವಂತ ವೆರೈಟಿ ಆಫ್ ಕುರ್ತಾಸು, ಸ್ಕರ್ಟ್ಸು, ಬ್ಲೌಸು, ದುಪಟ್ಟ ಎಲ್ಲದನ್ನು ಶಾಪಿಂಗ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಿಸ್ ಮಾಡಬೇಡಿ. ಹಾಗೆ ನಮ್ಮ ಮಾಲಿನಿಯವರು ಬರ್ತಾ ಇದ್ದಾರೆ ಸಾತ್ವಿಕ್ ಫುಡ್ಸ್ ಕೆಳಗಡೆ. ಹಾಗೆ ಮಾಲಿನಿಯವರು ಹಾಗೆ ಅವರ ಮಗ ಪವನ್ ಇಬ್ರು ಬರ್ತಾ ಇರೋದ್ರಿಂದ ನಮಗೆ ಹೆಲ್ದಿ ಹೆಲ್ದಿಯೆಸ್ಟ್ ವೀಟ್ ಇಂದ ಮಾಡಿರುವಂತ ಬ್ರೆಡ್, ಬನ್ಸು ಅಂಡ್ ಪಫ್ಸು ಪ್ರತಿಯೊಂದು ಸಿಕ್ಕತ್ತೆ. ಬೇಕರಿ ಐಟಮ್ಸ್ ಜೊತೆಗೆ ಅವರು ಮಾಲಿನಿಯವರು ಕೆಲವೊಂದು ರೆಡಿ ಪ್ರಾಡಕ್ಟ್ಸ್ ಕೂಡ ತರ್ತಾ ಇದ್ದಾರೆ. ಹಾಗೆ ನಮ್ಮ ಅರಿಶಿನ ಕುಂಕುಮದವ್ರನ್ನ ಮರೆಯಕ್ಕಾಗತ್ತಾ? ಹಬ್ಬಗಳು ಸಾಲ್ ಸಾಲೇ ಬಂತು, ಇನ್ನ ವರ್ಷಕ್ಕೊಂದ್ಸರಿ ತಗೊಳ್ಳೋರು ಅರಿಶಿನ ಕುಂಕುಮ ತಗೊಳ್ಳೋರು ತುಂಬಾ ಜನ ಇರ್ತೀರಾ. ಶ್ರಾವಣ ಬಂತು, ಮಂಜುಳಾ ಬರ್ತಾ ಇದ್ದಾರೆ ಗದಗಿಂದ, ಅರಿಶಿನ ಕುಂಕುಮನ ಮನೆಯಲ್ಲೇ ತಯಾರಿಸ್ಕೊಂಡು ತರ್ತಾ ಇದ್ದಾರೆ. ಸೊ ಮಿಸ್ ಮಾಡದೆ ತಗೊಳ್ಳಿ. ಇಷ್ಟೆಲ್ಲ ಆದ್ಮೇಲೆ ಸೀರೆ ಹೇಳ್ದೆ ಇದ್ರೆ ಹೇಗೆ, ನಮ್ಮ ಮಂಚಿ ಸರ್ ಬರ್ತಾ ಇದಾರೆ. ಮೊಳಕಾಲ್ಮೂರ್ ರೇಷ್ಮೆ ಸೀರೆ ತಗೊಂಡು ಮಂಚಿ ಸರ್ ಬರ್ತಾ ಇದಾರೆ. ಮಂಚಿ ಸರ್ ಅಂಗಡಿ ಬೆಂಗಳೂರಲ್ಲೇ ಇರೋದ್ರಿಂದ ನಮ್ಗೆ ತೊಂದ್ರೆನೇ ಇಲ್ಲ, ಯಾವಾಗ ಬೇಕಾದ್ರೂ ಹೋಗಿ ತಗೋಬಹುದು. ಸೊ ಮಂಚಿ ಸರ್ ಮನ್ ಮಂಚಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಂತ ಹೇಳಿ ಒಂದ್ ಸ್ಟಾಲ್ ಇರುತ್ತೆ, ಮಂಚಿ ಸರ್ ಹಾಕ್ಸ್ತಾ ಇದಾರೆ. ರೇಷ್ಮೆ ಸೀರೆ ಕೂಡ ಇರುತ್ತೆ, ಮಿಸ್ ಮಾಡದೆ ನೋಡಿ. ಇಷ್ಟೆಲ್ಲ ಆಯ್ತು, ಇನ್ನ ಒಡವೆಗಳಿಗೆ ಬರೋಣವಾ. ನಮ್ಮ ಮೀರಾ ದಾವಣಗೆರೆಯಿಂದ ಮೀರಾ ಬರ್ತಾ ಇದಾರೆ ಬೆಳ್ಳಿಯ ಒಡವೆಗಳನ್ನ ತಗೊಂಡು. ತುಂಬಾ ಕೇರ್ಫುಲ್ ಆಗಿರ್ಬೇಕು ಅವರು. ಪಾಪ ಹೇಗೆ ಹ್ಯಾಂಡ್ಲ್ ಮಾಡ್ತಾರೆ ಅನ್ನೋದು ನಮ್ಮೆಲ್ರಿಗೂ ಒಂದು ಟೆನ್ಷನ್. ನೀವು ಕೂಡ ದಯವಿಟ್ಟು ಸಹಕಾರ ಕೊಡಿ. ತುಂಬಾ ನೂಕು ನುಗ್ಗಲು ಮಾಡಿ ಎತ್ಕೊಂಡು ಎಷ್ಟ್ ಎಷ್ಟೋ ಜನ ಆ, ಕೆಲವೊಂದು ನಮ್ಮ ಈವೆಂಟ್ಗಳಲ್ಲಿ ದುಡ್ಡೇ ಕೊಡದೆ ಎತ್ಕೊಂಡು ಹೋಗಿದ್ದಾರೆ. ಇದೆಲ್ಲ ಆಗ್ಬಿಟ್ರೆ ಇನ್ನೊಂದ್ಸರಿ ಅವ್ರಿಗೆ ಬರಕ್ಕೇನೆ ಇಷ್ಟ ಆಗಲ್ಲ. ದಯವಿಟ್ಟು ಆ ಥರ ಎಲ್ಲ ಮಾಡಬೇಡಿ. ನೀವು ಎನ್ಕರೇಜ್ ಮಾಡಿ, ನೀವು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಹೆಚ್ಚು ವೆರೈಟೀಸ್ ತಗೊಂಡು ನೆಕ್ಸ್ಟ್ ಟೈಮ್ ಬರೋಕ್ಕೆ ಅವರು ಆಸೆ ಪಡ್ತಾರೆ. ಸೊ ಮೀರಾ ಇರ್ತಾರೆ, ಮಿಸ್ ಮಾಡದೆ ಅಟೆಂಡ್ ಅಟೆಂಡ್ ಮಾಡಿ. ನಾಗಲಕ್ಷ್ಮಿ ಅವ್ರು ಬರ್ತಾ ಇದ್ದಾರೆ. ಊಟಕ್ಕೆ ಉಪ್ಪಿನಕಾಯಿ ಇಲ್ದಿದ್ರೆ ಹೇಗೆ? ನಾಗಲಕ್ಷ್ಮಿ ಬರ್ತಾ ಇದ್ದಾರೆ. ಅವರ ಎಲ್ಲ ವೆರೈಟಿ ಪಿಕಲ್ಸ್ ಈ ಸಲ ಸಿಕ್ಕುತ್ತೆ. ಮಾವಿನಕಾಯಿ, ನಲ್ಲಿಕಾಯಿ, ನಿಂಬೆಕಾಯಿ ಉಪ್ಪಿನಕಾಯಿ, ಗೊಜ್ಜು, ಆ, ಖಾರ ಪ್ರತಿಯೊಂದು ಸಿಕ್ಕುತ್ತೆ. ನಾಗಲಕ್ಷ್ಮಿ ಬರ್ತಾ ಇದ್ದಾರೆ, ಮಿಸ್ ಮಾಡಿ. ಇನ್ನ ಒಡವೆಗಳ ಸರ್ದಿಗೆ ಬಂದ್ರೆ ನೀಲಿನ ಮರೆಯಕ್ಕಾಗತ್ತಾ? ಮಣ್ಣಿನ ಒಡತಿ ನಮ್ಮ ನೀಲಿ ಬರ್ತಾ ಇದಾರೆ ಮೈಸೂರಿಂದ. ಟೆರಕೋಟಾ ಜ್ಯುವೆಲ್ರಿಗೆ ತುಂಬಾನೇ ಫೇಮಸ್ ನಮ್ಮ ನೀಲಿ. ತುಂಬಾ ಬ್ಯಾಚಸ್ನು ಮಾಡ್ತಾ ಇದ್ದಾಳಪ್ಪ, ಹೇಗೆ ಹ್ಯಾಂಡಲ್ ಮಾಡ್ತಾ ಇದ್ದಾಳೋ ನನಗೆ ಗೊತ್ತಿಲ್ಲ. ಆ ಜೊತೆಗೆ ಆ, ತನ್ನ ಕೈಯಲ್ಲೇ ಅರಳಿರುವಂತ ಅಷ್ಟು ಒಡವೆಗಳನ್ನ ತಗೊಂಡು ನೀಲಿ ಈ ಸಲ ನಮ್ಮ ಈವೆಂಟ್ಗೆ ಬರ್ತಾ ಇದ್ದಾರೆ. ಸೊ ಮಿಸ್ ಮಾಡದೆ ಟೆರಕೋಟಾ ಜ್ಯುವೆಲ್ರಿ ಸ್ಟಾಲ್ನ ಕೂಡ ವಿಸಿಟ್ ಮಾಡಿ. ಹಾಗೆ ಪೂರ್ಣಿಮಾ ಅವರು ಸಿರಿಪೂರ್ಣ ಮಾಲ್ಟ್, ನಮ್ಮ ಆ, ಮೂರ್ನಾಲ್ಕು ವರ್ಷದ ಬಾಂಧವ್ಯ, ಮೊದಲನೇದಾಗಿ ಮುಂಚೆ ಮುಂಚೆ ನಾವು ಫಸ್ಟ್ ಅಲ್ಲಿ ಪ್ರಮೋಟ್ ಮಾಡಿದಂತ ಸಿರಿಪೂರ್ಣ ಮಾಲ್ಟ್ ಅಷ್ಟು ವರ್ಷಗಳಿಂದ ಮನೆ ಮಾತಾಗೋಗಿದೆ. ಪುಟ್ ಹುಟ್ಟಿದ ಮಕ್ಕಳಿಂದ ಹಿಡಿದು ಹಣ್ಣು ಹಣ್ಣು ಮುದುಕರು ಕೂಡ ಡಿಪೆಂಡ್ ಆಗಿರುವಂತ ನಮ್ಮ ಸಿರಿಪೂರ್ಣ ಮಾಲ್ಟು, ಪೂರ್ಣಿಮಾ ಮಾಲ್ಟು, ಬಾದಾಮ್ ಪೌಡರು ಎಲ್ಲ ತಗೊಂಡ್ ಬರ್ತಾ ಇದ್ದಾರೆ. ಅವ್ರನ್ನೂ ಕೂಡ ಸಪೋರ್ಟ್ ಮಾಡೋಣ ಬನ್ನಿ, ಅವ್ರನ್ನೂ ಮೀಟ್ ಮಾಡಿ. ಹಾಗೆ ನಮ್ಮ ಪ್ರದೀಪ್ ಸರ್ನ ಮರೆಯಕ್ಕಾಗತ್ತಾ? ಪ್ರದೀಪ್ ಸರು ಸುಜಾತಂಗೆ ಹೆಲ್ಪ್ ಮಾಡ್ಕೊಂಡು ಓಡಾಡ್ಕೊಂಡಿರ್ತಾರೆ. ಆದ್ರೆ ನಿಜ ಹೇಳ್ತೀನಿ, ನಮ್ಮೆಲ್ಲ ಕೆಲಸ ಕಾರ್ಯಗಳಿಗೂ ಒಂದು ಬೆನ್ನೆಲುಬು ಪ್ರದೀಪ್ ಸರ್. ಪ್ರದೀಪ್ ಸರ್ನ ನಾವು ಮರೆಯೋಕ್ಕೂ ಆಗಲ್ಲ, ಮಿಸ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಅವ್ರಿದ್ರೇನೆ ನಮ್ಗೊಂದು ಶಕ್ತಿ, ಒಂದು ದೈವ ಕಳೆ ಅಂತಾನೆ ಹೇಳ್ಬೋದು. ಅವರಿಗೆ ಆಸ್ಟ್ರಾಲಜರ್ ಹೌದು, ಆದ್ರೆ ಎಷ್ಟೋ ಜನ ಆಸ್ಟ್ರಾಲಜರ್ಗಳು ನೀವು ಆ ಪೂಜೆ ಮಾಡಿಸಿ ಇಷ್ಟು ಸಾವಿರ ಕೊಡಿ, ಅಷ್ಟು ಸಾವಿರ ಕೊಡಿ ಅಂತ ಕಿತ್ಕೊಂಡು ತಿನ್ನುವಂತ ಈ ಕಾಲದಲ್ಲಿ ತುಂಬಾ ಒಂದು ನೂರಾರು ರೂಪಾಯಿಗಳಲ್ಲೇ ಅವರು ನಿಮ್ಗೆ ಪರಿಹಾರನ ತಿಳಿಸ್ತಾರೆ. ಎಷ್ಟು ಅಡಿಕ್ಟ್ ಆಗಿದ್ದಾರೆ ಸರ್ಗೆ ಅಂದ್ರೆ, ಬೇರೆ ಬೇರೆ ಕಂಟ್ರೀಸ್ ಅಲ್ಲಿರೋರು, ಸರ್ ಇವತ್ತು ಶನಿವಾರ, ಇವತ್ತು ಡೆಲಿವರಿಗೆ ಹೋಗ್ಬೋದಾ ಸರ್, ಇವತ್ತು ಇಷ್ಟು ನಿಮಿಷದಲ್ಲಿ ಡೆಲಿವರಿ ಆಯ್ತು, ಈಗ ಒಳ್ಳೇದಾ, ಈಗ ಹೆಸರಿಡು, ಏನ್ ಹೆಸರು ಸೂಚ್ ಅಂದ್ರೆ ಅಲ್ಲೆಲ್ಲ ಅವಾಗೇ ಹೆಸರು ಕೊಡ್ಬೇಕು, ಇಡ್ಬೇಕು, ಈ ತರ ಸರ್ನ ಪ್ರತಿಯೊಂದು ವಿಷಯಕ್ಕೂ ಡಿಪೆಂಡ್ ಆಗಿದ್ದಾರೆ. ನಾವುಗಳು ಅಷ್ಟೇ, ಇವತ್ತು ವೆಹಿಕಲ್ ತರ್ಬೋದಾ, ಈ ಟೈಮಲ್ಲಿ ವೆಹಿಕಲ್ ತಂದ್ರೆ ಸರಿನಾ ಸರ್, ಈ ವಾರ ತರ್ಬೋದಾ, ನನ್ನ ಹೆಸ್ರಿಗೆ ಬರುತ್ತಾ, ಇವ್ರ ಹೆಸ್ರಿಗೆ ಬರುತ್ತಾ, ನಾವೆಲ್ಲ ನಮ್ಮ ಕುಟುಂಬದವರು ಪ್ರತಿಯೊಂದು, ನನ್ನ ಮಗಳದ್ದು ಎಕ್ಸಾಮ್ ಆಯ್ತು ಸರ್, ನೆಕ್ಸ್ಟ್ ಹೆಂಗೆ, ಈ ತರ ಪ್ರತಿಯೊಬ್ರು ನಮ್ಮ ಪ್ರದೀಪ್ ಸರ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ನೀವುಗಳು ಅಷ್ಟೇ, ನಿಮ್ಗೆ ಏನೇ ಸಮಸ್ಯೆ ಇರಲಿ ಸರ್ಗೆ ಒಂದು ಕಾಲ್ ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ಆ ಆ ಫೀಲ್ ಆಗುತ್ತೆ ನಿಮಗೆ, ಅವ್ರ ಹತ್ರ ಮಾತಾಡ್ದಾಗೆ ನಿಮ್ಗೆ ಆ ಅನುಭವ ಆಗುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವರೆಲ್ಲರ ನಂಬರ್ ಇದೆ, ನೀವು ಚೆಕ್ ಮಾಡ್ಬೋದು.
ಹಾಗೆ ಪ್ರೀತಿ ಬರ್ತಾ ಇದ್ದಾರೆ. ಪ್ರೀತಿ ಗೊತ್ತಲ್ವಾ, ಕೈಯಲ್ಲಿ ಕಲೆ ಅರಳಿಸೋರು. ಪೇಂಟೆಡ್ ಸಾರೀಸ್ ತಗೊಂಡು ಪ್ರೀತಿ ಬರ್ತಾ ಇದ್ದಾರೆ. ಪೇಂಟೆಡ್ ಸಾರೀಸು, ಪೇಂಟೆಡ್ ಪರ್ಸ್ಗಳು ತಗೊಂಡು ಬರ್ತಾ ಇದ್ದಾರೆ. ಮಿಸ್ ಮಾಡದೆ ಅವ್ರ ಸ್ಟಾಲ್ನ ಕೂಡ ವಿಸಿಟ್ ಮಾಡಿ. ಹಾಗೆ ನಮ್ಮ ಪೂರ್ಣಿಮಾ ಅವರು ಸಕಲೇಶ್ಪುರದಿಂದ, ಅಂದ್ರೆ ಆ, ನಮ್ಗೆ ಕಾಫಿ ಪೌಡರ್ ತಗೊಂಡ್ ಬರ್ತಾ ಇದ್ದಾರೆ. ಕಾಫಿ ಪೌಡರ್ ಅಷ್ಟೇ ಅಲ್ಲ, ಶುಂಠಿ ಪುಡಿ, ಮೆಣಸಿನ ಪುಡಿ, ಟೀ ಪೌಡರು, ಅವರ ಅವರೇ ಕೈಯಾರೆ ತಯಾರಿಸಿದಂತ ಇಷ್ಟು ಪ್ರಾಡಕ್ಟ್ಸ್, ಜೊತೆಗೆ ಕಾಫಿ ಬೇಸ್ಡ್ ಕಾಸ್ಮೆಟಿಕ್ಸ್, ಕಾಫಿಯಲ್ಲೇ ಕಾಫಿ ಆಯಿಲ್, ಕಾಫಿ ಪೌಡರ್ನ ಬಳಸ್ಕೊಂಡು ಬೇಸಾಗಿ ಇಟ್ಕೊಂಡು ತಯಾರಿಸಿರುವಂತ ಫೇಸ್ ಪ್ಯಾಕ್ಗಳು, ವೆರೈಟಿ ಆಫ್ ಫೇಸ್ ಪ್ಯಾಕು ಅವ್ರು ತಗೊಂಡ್ ಬರ್ತಾ ಇದ್ದಾರೆ. ಮಿಸ್ ಮಾಡದೆ ಅವ್ರನ್ನೂ ಭೇಟಿ ಮಾಡಿ. ಹಾಗೆ ನಮ್ಮ ಚಳ್ಳಕೆರೆ ಚೇತನ ಆಯಿಲ್ನ ಮರೆಯಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ನಾಳೆ ಇಲ್ಲ ಅಥವಾ ನಾಡ್ದು ನಿಮ್ಗೆ ತೋರಿಸ್ತೀನಿ. ಹೊಸದಾಗಿ ಆಯಿಲ್ಸ್ನ ಲಾಂಚ್ ಮಾಡಿದ್ದಾರೆ, ನಾನು ಅದನ್ನು ತರಿಸಿ ಬಳಸ್ತಾ ಇದ್ದೀನಿ. ಖುಷಿಯಾಗಿದ್ದೀವಿ ನಾವು, ಆರೋಗ್ಯವಾಗಿದ್ದೀವಿ ಅಂತಾನೆ ಹೇಳ್ಬೋದು. ಸೊ ನೀವು ಕೂಡ ಆ, ಚೇತನ ಆಯಿಲ್ಸ್ ಆ ಸ್ಟಾಲ್ನ ಆ ಸ್ಟಾಲ್ನ ಭೇಟಿ ಮಾಡೋದನ್ನ ಮಿಸ್ ಮಾಡಬೇಡಿ. ವೀಣಾ ಮೇಡಮ್ ಇರ್ತಾರೆ, ರವಿ ಸರ್ ಇರ್ತಾರೆ. ನಿಮ್ಮ ಎಲ್ಲ ಒಂದು ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ. ಕೇಳಿ ತಿಳ್ಕೊಂಡು ತಗೊಳ್ಳೋದ್ರಲ್ಲಿ ಇರೋ ಖುಷಿನೇ ಬೇರೆ. ದಯವಿಟ್ಟು ನಿಮಗೆ ಯಾರಿಗೆ ಏನೇ ಇತ್ತು ಅಂದ್ರು ಅದ ಪ್ರಾಡಕ್ಟ್ಗಳ ಬಗ್ಗೆ ಡೌಟು ಡಿಸ್ಕಸ್ ಮಾಡಿ. ಸುಮ್ಮನೆ ಒಂದು ಕಮೆಂಟ್ ಪಾಸ್ ಮಾಡೋದಕ್ಕಿಂತನೂ ನಿಮಗೆ ಅಲ್ಲಿರೋ ಎಲ್ಲ ಸ್ಟಾಲ್ನೂ ಅಷ್ಟೇ, ನಿಮಗೆ ಪ್ರಶ್ನೆ ಕೇಳ್ಕೊಂಡು ನೀವು ಅರ್ಥ ಅದನ್ನ ನಿಮಗೆ ಸಮಾಧಾನ ಆದ್ಮೇಲೆ ನೀವು ಅದನ್ನ ತಗೊಳ್ಳಿ. ಅಲ್ಲಿ ನಮ್ಮ ಸತ್ಯ ಸರು, ನಾನು ನನ್ನ ತಮ್ಮ ಅಂತಾನೆ ಹೇಳ್ತೀನಿ, ಹೆಮ್ಮೆಯಿಂದ ಹೇಳ್ತೀನಿ, ಸತ್ಯ ಓಡಾಡ್ತಾ ಇರ್ತಾರೆ ಎಲ್ಲ ಕಡೆಗೂ. ಸೊ ಯಾವ ವಿಷಯದಲ್ಲಿ ಏನೇ ನಿಮಗೆ ಒಂದು ಸಜೆಷನ್ಸ್ ಬೇಕು, ಹೆಲ್ಪ್ ಬೇಕು ಅಂದ್ರೆ ನಮ್ಮ ಸ್ಕೌಟ್ಸ್ ಅಂಡ್ ಗೈಡ್ಸ್ ಇರ್ತಾರೆ, ನಮ್ಮ ಸತ್ಯ ಸರ್ ಇರ್ತಾರೆ. ಸೊ ಅವ್ರನ್ನ ನೀವು ಮಾತಾಡ್ಸೋದ್ ಮರಿಬೇಡಿ. ಜತ್ತಿ ಅಣ್ಣ ನಿಮ್ಮೆಲ್ರಿಗೂ ಗೊತ್ತು, ಸತ್ಯ ಸರು ಜತ್ತಿ ಅಣ್ಣ ಇಲ್ಲದೆ ಕಾರ್ಯಕ್ರಮನೇ ಇಲ್ಲ. ಅವರಿಬ್ರು ನಿಮ್ಗೆ ಎಲ್ಲಾ ಕಡೆಗೂ ಸಿಗ್ತಾರೆ. ನಮ್ಮ ಮನೆಯವರು ಸತ್ಯ ಸರು, ಜತ್ತಿ ಅಣ್ಣ, ಮೂರು ಜನ ಆ ಈವೆಂಟ್ ತುಂಬಾ ಓಡಾಡ್ತಾ ಇರ್ತಾರೆ. ಯಾರಿಗೆ ಏನೇ ಒಂದು ಸಮಸ್ಯೆನೋ ಅಥವಾ ಒಂದು ಸಹಾಯನೋ ಏನೇ ಬೇಕಿದ್ರು ಈ ಮೂರು ಜನನ ನೀವು ಅಪ್ರೋಚ್ ಮಾಡ್ಬೋದು. Backbone of our event ಅಂತಾನೆ ಹೇಳ್ಬೋದು. ನಿಮಗ್ ಗೊತ್ತು, ನಾನು ವ್ಲಾಗ್ಸ್ ಮಾಡಕ್ಕೆ ಅಥವಾ ನಾನು ಈ ಮಟ್ಟಕ್ಕೆ ಏನೇ ಒಂದು ಮಾಡ್ತೀನಿ ಅಂದ್ರೆ ಕುಟುಂಬದ ಸಹಕಾರ ಇಲ್ಲದೆ ನಡೆಯಲ್ಲ. ಸೊ ನಮ್ಮ ಮನೆಯವ್ರಿಗೆ ಸ್ಪೆಷಲ್ thanks and ಜತಿ ಅಣ್ಣ ಸತ್ಯ ಸರ್ಗೆ ಸ್ಪೆಷಲ್ thanks. ಈ ಕಾರ್ಯಕ್ರಮ ನಡೀತಾ ಇರುತ್ತೆ, ನಾವು thanks ಹೇಳ್ತಾನೆ ಇರ್ತೀವಿ ಅವ್ರಿಬ್ರಿಗೂ. ನಿಜವಾಗ್ಲು ನಾವಿಲ್ಲಿ ಆರಾಮಾಗಿ ನಾನು ಮನೇಲಿದ್ದೀನಿ, ಬಟ್ ಅವರಲ್ಲಿ ಓಡಾಡ್ಬಿಟ್ಟು ಆ ಬಿಲ್ ಕೊಡ್ಬೇಕು, ಶಾಮಿಯಾನ ನೋಡ್ಬೇಕು, ಡೆಕೋರೇಷನ್ಸ್ ನೋಡ್ಬೇಕು ಅಂತ ಇಬ್ರು ಪಾಪ ಓಡಾಡ್ತಾನೆ ಇದಾರೆ. ಮಳೆ ಬಂದಾಗ ಹೋಗಿ ನೋಡ್ಬೇಕು ಹೇಗಿರುತ್ತೆ, ಇದೆಲ್ಲ ನೋಡಿ ಜವಾಬ್ದಾರಿಯಿಂದ ಅವ್ರು ಮಾಡ್ತಾ ಇರ್ತಾರೆ. ಸೊ ಸ್ವಾರ್ಥ ನಿಸ್ವಾರ್ಥವಾಗಿ ಮಾಡೋದು ಅಂದ್ರೆ ಇದನ್ನೇ. ಹಾಗೆ ವೆರೈಟೀಸ್, ಡಿಸೈನ್ಸ್ ಎಲ್ಲದಕ್ಕೂ ಫೇಮಸ್ ನಮ್ಮ ರೇಖಾ ಅವರು. ಅವರ ದೀವಾಸ್ ಫ್ಯಾಷನ್ಸ್ ಕುರ್ತಾಸ್ ಕೂಡ ಸ್ಟಾಲ್ ಇರುತ್ತೆ, ಪ್ಯಾಂಟ್ಸ್ ಕೂಡ ಮಾಡಿಸಿದ್ದಾರೆ ಇತ್ತೀಚೆಗೆ, ತುಂಬಾ ಚೆನ್ನಾಗಿದೆ. ಅದೆಲ್ಲದಕ್ಕೂ ಸದ್ಯದಲ್ಲೇ ನಿಮಗೊಂದು ಉತ್ತರ ಕೊಡ್ತೀನಿ, ಯಾವ್ಯಾವ ವೆರೈಟೀಸ್ ಯಾವ್ಯಾವ ತರ ಇದೆ ಅಂತ ಹೇಳಿ. ಸುಮಾರು ಜನ ಲಾಸ್ಟ್ ಟೈಮು ಸ್ವಲ್ಪ ಕಾಸ್ಟ್ಲಿ ಅಂದ್ರಿ, ಬಟ್ ಬಟ್ಟೆ ನೋಡಿ ಒಂದ್ ನಾಲ್ಕು ದಿನ ಹಾಕೊಂಡು ಬಿಸಾಕೋ ತರ ಬಟ್ಟೆಗಿಂತ ನಮ್ಗೆ ಬಾಳಿಕೆ ಬರ್ಬೇಕು, ಹಾಕೊಂಡಾಗ ಒಂದು ಪ್ರೌಡ್ ಫೀಲ್ ಆಗ್ಬೇಕು ಅಲ್ವಾ? ಸೊ ಆ ತರ ಬಟ್ಟೆ ಇರುತ್ತೆ, ಆ ತರ ಸೆಟ್ಸ್ ಇರುತ್ತೆ. ಈಗ ಹಾಕೊಂಡಿರೋದು ನಮ್ಮ ರೇಖಾ ಅವ್ರ ಡ್ರೆಸ್ಸೇ. ಸೊ ಇದ್ರ ಬಗ್ಗೆ ನಾನು ಬರೋ ದಿನಗಳಲ್ಲಿ ಇನ್ಫಾರ್ಮೇಶನ್ ಕೊಡ್ತೀನಿ. ದೀವಾಸ್ ಫ್ಯಾಷನ್ಸ್ ಕೂಡ ಇರುತ್ತೆ, ರೇಖಾ ಅವ್ರು ಇರ್ತಾರೆ. ಇಷ್ಟೆಲ್ಲ ಆದ್ಮೇಲೆ ನಮ್ಮ ಅಜ್ಜಿ ಅರಮನೆಯನ್ನು ಮರೆಯಕ್ಕಾಗತ್ತಾ? ಅಜ್ಜಿ ಅರಮನೆ ಅಜ್ಜಿ ಅರಮನೆ ಕಡೆಯಿಂದ ನಮ್ಮ ರೇವತಿ ಅವರು, ಸುಮಾ ಅವರು ಇಬ್ರು ಇರ್ತಾರೆ. ನಿಮಗೆ ಕೇಳಿ ಅಷ್ಟು ಪೂರ್ತಿ ಸ್ಟಾಲ್ನ ತೋರಿಸ್ಬಿಟ್ಟು ಅವರ ಸಾಮಾನುಗಳನ್ನ ತೋರಿಸ್ಬಿಟ್ಟಿದ್ದೀನಿ. ನಿಮಗೆ ಏನ್ ಬೇಕು ಕೇಳಿ ತಗೊಳ್ಳಿ. ಶ್ರಾವಣ ಬಂತು, ಸಿಕ್ಕಾಪಟ್ಟೆ ಐಟಮ್ಸ್ ಬೇಕಾಗತ್ತೆ ಎಲ್ರಿಗೂ. ನಾನು ಕೂಡ ಕೆಲವೊಂದು ಸಾಮಾನುಗಳನ್ನ ತಗೋಬೇಕು. ಹಾಗೆ ನಮ್ಮ ಇಳಕಲ್ ಸಂಗೀತ ಅವ್ರು ಇರ್ತಾರೆ. ಇಳಕಲ್ ಸಾರೀಸ್ ಸಂಗೀತ ಈಗ ಒಂದು ತುಂಬು ಗರ್ಭಿಣಿ ಅಂತಾನೆ ಹೇಳ್ಬೋದು. ಯಾವಾಗ ಡೆಲಿವರಿ ಆಗುತ್ತೋ ಗೊತ್ತಿಲ್ಲ, ಬಟ್ ದೇವ್ರಿಗೆ ಬೇಡ್ಕೊಳ್ತಾ ಇದೀನಿ ನಮ್ಮ ಈವೆಂಟ್ ಮುಗಿಲಿ ಅಂತ. ಇಳಕಲ್ ಸೀರೆಗಳಿಲ್ಲ ಅಂದ್ರೆ ನಮ್ಮ ಈವೆಂಟೇ ಒಂದು ಕಳೆ ಇರಲ್ಲ. ಸೊ ಸಂಗೀತ ಬರ್ಲಿ ಅಂತ ಅನ್ಕೊಂಡಿದೀನಿ ನಾನು. ಸಂಗೀತ ಇರ್ತಾರೆ. ಆ ಇಳಕಲ್ ಸೀರೆಗಳು ಕೂಡ ನಿಮ್ಗೆ ಸಿಗ್ ಹಾಗೆ ನಮ್ಮ ಹೊಸ ಮೆಂಬರ್ ಸವಿತಾ ಬರ್ತಾ ಇದಾರೆ. ಅವರ ಉಲನಿನ ಎಲ್ಲಾ ಐಟಮ್ಸ್ ತಗೊಂಡ್ ಬರ್ತಾ ಇದಾರೆ. ತುಂಬಾ ಬ್ಯೂಟಿಫುಲ್ ಆಗಿ ಕಷ್ಟಪಟ್ಟು ಕೈಯಲ್ಲೇ ಮಾಡ್ತಾ ಇದಾರೆ. ಪುಣ್ಯಾತ್ಗಿತ್ತಿ, ಅದೆಷ್ಟು ಪೇಷನ್ಸು, ಅಷ್ಟು ಶಕ್ತಿ ದೇವ್ರು ಕೊಟ್ಟಿದ್ದಾನೋ ಗೊತ್ತಿಲ್ಲ. ಅಷ್ಟು ಆರ್ಡರ್ಸ್ನು ಕೈಯಲ್ಲೇ ಮಾಡಿ ನಮ್ ಕೂರ್ಗಿಗೆ, ಮಡಿಕೇರಿಗೆ ಎಲ್ಲಾ ಸೈಡು ಹೋಗ್ತಾ ಇದೆ ಅವ್ರದ್ದು orders. And thank you so much Savita. ಅವ್ರ ಸ್ಟಾಲ್ ಕೂಡ ಇರುತ್ತೆ. ಇನ್ನ ಕ್ರೊಮ್ಯಾಟಿಕ್ ವ್ಯೂವರ್ಸ್ ಅನ್ನೋ ಒಂದು ಹೆಸರಲ್ಲಿ ಶೀಲಾ ತಮ್ಮ ಸ್ಟಾಲ್ನ ಹಾಕ್ತಾ ಇದ್ದಾರೆ. ನಮ್ಮಲ್ಲಿ ನಿಮ್ಗೆ ಗೊತ್ತು, ಆ, ಸೀರೆಗಳೆಲ್ಲ ಸಿಕ್ಕಂಗೆ ಬ್ಲೌಸ್ ಕೂಡ ಸಿಗುತ್ತೆ. ರೆಡಿ ಬ್ಲೌಸಸ್ ಒಂದು ಎರಡು ಮೂರು ವೆರೈಟೀಸ್ ಎಲ್ಲ. ಹಾಗೆ ಈ ಸಲ ನಿಮ್ಗೆ ಬೆಡ್ ಸ್ಪ್ರೆಡ್ಸ್ ಕೂಡ ಸಿಕ್ಕುತ್ತೆ. ನಾನು ನಿಮ್ಗೆ ಲಾಸ್ಟ್ ಟೈಮ್ ತೋರಿಸಿದ್ದೆ, ತರಿಸಿದ್ದೆ ಕೂಡ ನಾನು. ಸೇಮ್ ಬ್ರೆಡ್ಸ್ ಬೆಡ್ ಸ್ಪ್ರೆಡ್ಸ್ ನಿಮ್ಗೆ ಈ ಸಲ ಶೀಲಾ ಕೊಡ್ತಾರೆ, ಮಿಸ್ ಮಾಡದೆ ತಗೊಳ್ಳಿ. ಹಾಗೆ ದಾವಣಗೆರೆಯಿಂದ ನಮ್ಮ ಶಿವು ಅವ್ರು ಬರ್ತಾ ಇದ್ದಾರೆ. ಶಿವು ಗೊತ್ತಲ್ಲ, ತನ್ನ ಮಣ್ಣಲ್ಲೇ ಅವರು ತಮ್ಮ ಕಲೆನ ಜೀವನನ ಕಟ್ಕೊಂಡಿರುವಂತವ್ರು. ಶಿವು ಎಲ್ಲ ರೀತಿ ದೀಪಗಳು, ಡೆಕೋರೇ ಶ್ರಾವಣಕ್ಕೆ ಬೇಕಾಗಿರುವಂತ ಅಷ್ಟು ಐಟಮ್ ಶಿವು ಹತ್ರ ಸಿಗುತ್ತೆ. ಉರ್ಲಿಗಳು, ಡೆಕೋರೇಟಿವ್ ಐಟಮ್ಸು, ಮಡಕೆಗಳು ಪ್ರತಿಯೊಂದು ತಗೊಂಡು ಶಿವು ದಾವಣಗೆರೆಯಿಂದ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಹೊಸ additions earthen browns Shri Krishna Bhat sir ಅವ್ರು ಕೂಡ ಬರ್ತಾ ಇದ್ದಾರೆ. ಅವ್ರದ್ದು ಮಡಕೆಗಳಿಗೆ ಹೇಳೋ ಮಾತಿಲ್ಲ, ಕಂಚಿನ ಶಬ್ದ ಬರುತ್ತೆ, ಟಣ್ ಅಂತ ಶಬ್ದ ಬರುತ್ತಲ್ಲ ಪಾತ್ರೆ, ಕೇಳಕ್ ಒಂದು ಆನಂದ ಆಗುತ್ತೆ, ಅಷ್ಟು ಚೆನ್ನಾಗಿ ಬೆಂದಿರುತ್ತೆ. ಆ ಮಡಕೆ ಪೂರ್ತಿ ಬೆಂದಿದ್ಯಾ ಇಲ್ಲ ನೋಡ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ನಾವು ಪೂರ್ತಿ ಪಳಗಿದೀವಾ ಇಲ್ಲ ಅಂತ ಹೇಳಕ್ಕೆ ಆ ರೀತಿ ಪೂರ್ತಿ ಬೆಂದಿರೋ ಮಡಕೆ ಶಬ್ದನೇ ಚಂದ. ಎಲ್ಲಾ ವೆರೈಟಿ ಅಡ್ಗೆ ಪಾತ್ರೆಗಳು, ತಟ್ಟೆಗಳು, ಲೋಟಗಳು, ಹಾಗೆ ನೀರಿನ ಹುಂಜಗಳು ಪ್ರತಿಯೊಂದು ತಗೊಂಡು ನಮ್ಮ ಶ್ರೀಕೃಷ್ಣ ಭಟ್ ಸರ್ ಬರ್ತಾ ಇದಾರೆ. ಮಿಸ್ ಮಾಡದೆ ಭೇಟಿ ಮಾಡಿ. ಹಾಗೆ ಸುಜಾತ ಸರ್ ಬಗ್ಗೆ ಹೇಳ್ಬಿಟ್ಟೆ, ಸುಜಾತನ್ ಮರೆಯಕ್ಕಾಗತ್ತಾ? ನನ್ನ ಫ್ರೆಂಡ್ ಸುಜಾತ ಕೂಡ ಬರ್ತಾ ಇದಾರೆ. ಸುಜಾತನ ಹತ್ರ ನಿಮ್ಗೆ ಲೇಡೀಸಿಗೆ ಏನ್ ಸಿಕ್ಕಲ್ಲ ನೋಡಿ, ಕುರ್ತಾಸ್ ಇದೆ, ಸೀರೆ ಇದೆ, ಪೆಟಿಕೋಟ್ ಇದೆ. ನಿಮಗೆ ಹೆಣ್ಮಕ್ಳಿಗೆ ಎ ಟು ಝೆಡ್ ಸೊಲ್ಯೂಷನ್ ಅಲ್ಲಿ ಸಿಗುತ್ತೆ. ನಿಮ್ಗೆ ಸ್ಟಾಲ್ನ ಮಿಸ್ ಮಾಡದೆ ಭೇಟಿ ಮಾಡಿ. ಎಲ್ಲಾ ವೆರೈಟೀಸು ಎಲ್ಲಾ ಬೆಲೆಯಲ್ಲೂ ನಿಮ್ಗೆ ಐಟಮ್ಸ್ ಅಲ್ಲಿ ಸಿಗುತ್ತೆ. ಹಾಗೆ ನಮ್ ತಾರಾ ಬರ್ತಾ ಇದ್ದಾರೆ ತುಮಕೂರಿಂದ. ತಾರಾ ನಿಮ್ಗೆ ಗೊತ್ತು, ಹಸುವಿನ ಸಗಣಿಯಿಂದ, ಅಂದ್ರೆ ಬೆರಣಿಯಿಂದ, ಬೆರಣಿ ಅಲ್ಲ, ಹಸುವಿನ ಸಗಣಿಯಿಂದ ಧೂಪ, ಊದಿನ ಊದಿನ ಕಡ್ಡಿಗಳು, ಹಾಗೆ ಆ ಮರ್ತೋದೆ, ದೀಪಗಳನ್ನ ಮಾಡಿ ಕಳ್ಸಿದ್ರು. ಆ ದೀಪ, ಸಾಂಬ್ರಾಣಿ ಬತ್ತಿಗಳು, ಇದಿಷ್ಟನ್ನು ನಮ್ಮ ತಾರ ತಗೊಂಡ್ ಬರ್ತಾ ಇದ್ದಾರೆ. ಹಬ್ಬಕ್ಕೆ ಏನೆಲ್ಲ ಬೇಕಲ್ವಾ ನಮ್ಗೂ, ನಾನು ಒಂದಿಷ್ಟು ಶಾಪಿಂಗ್ ಮಾಡಬೇಕು. ಸೊ ಇದನ್ನ ಹಬ್ಬಕ್ಕೆ ಮಿಸ್ ಮಾಡದೆ ತಾರನ ಹತ್ರ ಇದಿಷ್ಟು ಪ್ರಾಡಕ್ಟ್ಸ್ನ ತಗೊಂಡೋಗೋದು ಮರಿಬೇಡಿ. Completely chemical free hundred percent. ಹಾಗೆ ದಾವಣಗೆರೆಯಿಂದ ನಮ್ಮ ಉಮಾ ಮೇಡಮ್ ಬರ್ತಾ ಇದ್ದಾರೆ. ಉಮಾ ಮೇಡಮ್ ಇಬ್ರು ಇರೋದ್ರಿಂದ ಕನ್ಫ್ಯೂಸ್ ಆಗ್ತೀರಾ. ಉಮಾ ಚಿಲ್ಲಿ ಪೌಡರ್, ನಮ್ಮ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರ್ನ ತಗೊಂಡು, ಖಾರದ ಪುಡಿನ ತಗೊಂಡು ಉಮಾ ಬರ್ತಾ ಇದ್ದಾರೆ. ಒನಕೆಯಲ್ಲೇ ಕುಡ್ಸಿದ ಖಾರದ ಪುಡಿ, ಯಾಕಂದ್ರೆ ಮಿಷಿನಲ್ಲಿ ಈಗ ಹಾಕ್ತಿವಿ ಆ ರುಚಿ ಬರಲ್ಲ. ಅಮ್ಮ ಅಂತೂ ಅದು ಎಷ್ಟು ಕಷ್ಟ ಆದ್ರೂ ಕುಡ್ಸಿದ್ದೇ ಕುಡ್ಸ್ಕೊಂಡೇ ಊಟ ಮಾಡೋದು. ಈಗಂತೂ ಉಮಾನೇ ಕುಟ್ಟಿಸ್ತಾ ಇರೋದ್ರಿಂದ ಅಮ್ಮನ್ಗೂ ನಾನು ಹೇಳ್ಬಿಟ್ಟಿದ್ದೀನಿ, ಬೇಡ ತುಂಬಾ ಶ್ರಮ ವಹಿಸ್ಬೇಡ, ಉಮಾ ಹತ್ರ ನಮ್ಗೆ ಏನೇನ್ ಬೇಕು ನಾವು ತರ್ಸ್ಕೊಂಡು ಬಳಸೋಣ ಅಮ್ಮ, ಬೇಡ ಅಂತ ಹೇಳಿ. ಸೊ ಉಮಾ ಅವ್ರ ಹತ್ರ ನಾವು ಆರ್ಡರ್ ಮಾಡಿ ತರ್ಸ್ಕೊಳ್ತಾ ಇರ್ತೀವಿ. ಸೊ ಒನ್ಕೆಯಲ್ಲಿ ಕುಟ್ಟಿದ ಖಾರದ ಪುಡಿ ಸಿಗುತ್ತೆ ಉಮಾ ಅವ್ರ ಹತ್ರ. ಹಾಗೆ ನೋಡಿ, ಆಲ್ಫಾಬೆಟಿಕಲ್ ಆರ್ಡರ್ ಬಂದಾಗ ಮುಂಚೆ ಮುಂಚೆ ಪ್ರಮೋಟ್ ಮಾಡಿದವರು ಹಿಂದಕ್ಕೆ ಹೋಗ್ಬಿಟ್ಟಿದ್ದಾರೆ. ನಮ್ಮ ವಾಣಿ ಇರ್ತಾರೆ, ವಾಣಿ ಹರ್ಬಲ್ ಹೇರ್ ಆಯಿಲ್, ನಾನು ಅದೇ ರೀತಿ ಸೇವ್ ಮಾಡ್ಕೊಂಡಿದ್ದೀನಿ, ಅದೇ ಇದೆ ಇವತ್ತಿಗೂ. ವಾಣಿ ಅವ್ರ ಹತ್ರ ಎಲ್ಲ ರೀತಿ ಹೇರ್ ಆಯಿಲ್ ಆಗಲಿ, ಒನ್ ಡ್ರಾಪ್ ಆಗಲಿ, ನಿಮಗೆ ಗ್ಯಾಸೋ ಮ್ಯಾಪ್ ಅಂತ ಹೇಳಿ ಪ್ರತಿಯೊಂದು ಪ್ರಾಡಕ್ಟು ವಾಣಿ ಹತ್ರ ಸಿಗುತ್ತೆ. ಇತ್ತೀಚೆಗಂತೂ ಆ ಫೇಸ್ ಪ್ಯಾಕ್ ಸಖತ್ತಾಗಿದೆ, beetroot face pack, body wash powder ಅಂತೂ ಸೂಪರ್, ತುಂಬ ಚೆನ್ನಾಗಿದೆ. ಕೇಳಿ ತಗೊಳ್ಳಿ ಆಯ್ತಾ, ಕೇಳಿ ಡಿಸ್ಕಸ್ ಮಾಡಿ ಇದೇನು ಮೇಡಮ್ ಅಂತ ತಗೊಳ್ಳಿ. ಸೊ ಆಲ್ಮೋಸ್ಟ್ ಎಲ್ಲದನ್ನು ನಾನು ಕವರ್ ಮಾಡಿದ್ದೀನಿ ಅಂತ ಅನ್ಕೊಳ್ತೀನಿ. ಇನ್ನು ಊಟದ ಸ್ಟಾಲ್ಸ್ ಎಕ್ಸ್ಟ್ರಾ ಅಲ್ವಾ, ರೊಟ್ಟಿ ಸ್ಟಾಲು, ಸಂಜೆ ಮಂಡಕ್ಕಿ ಮಿರ್ಚಿ ಇರುತ್ತೆ, ನಮ್ಮ ಪಿಜ್ಜಾ ಸ್ಟಾಲ್ ಇರುತ್ತೆ. ಸೊ ಇದೆಲ್ಲ ನೀವು ಎಂಜಾಯ್ ಮಾಡಬೇಕು, ನಮ್ಮನ್ನು ಮೀಟ್ ಮಾಡಬೇಕು ಅಂದರೆ ದಯವಿಟ್ಟು ನಮ್ಮ ಈವೆಂಟ್ಗೆ ಬನ್ನಿ. ನಂಬರ್ ಡಿಸ್ಪ್ಲೇ ಸಾರಿ ನಿಮಗೆ ಲಾಸ್ಟಲ್ಲಿ ನಿಮಗೆ ಅಡ್ರೆಸ್ ಮತ್ತು ಲೊಕೇಶನ್ ಹಾಕಿರ್ತೀನಿ, ಮಿಸ್ ಮಾಡಬೇಡಿ. Thank you.